ಕನ್ನಡದ ಮೊದಲ ಸಾಧನೆಗಳು ಪಾರ್ಟ್ ಟು. ಕನ್ನಡದ ಮೊದಲ ಕನ್ನಡದ ಮೊದಲ ದೊರೆ ಯಾರು? ಮೊದಲ ದೊರೆ ಮಯೂರವರ್ಮ. ಕನ್ನಡದ ಮೊದಲ ಶಿಲ್ಪ ಮೊದಲ ಶಿಲ್ಪ ಯಾವುದು? ಬ ಬನವಾಸಿಯ ನಾಗಶಿಲ್ಪ. ಬನವಾಸಿಯ ನಾಗಶಿಲ್ಪ. ಕನ್ನಡದ ಮೊದಲ ಕೋಟೆ ಎಲ್ಲಿದೆ? ಕನ್ನಡದ ಮೊದಲ ಕೋಟೆ ಬಾದಾಮಿ ಕೋಟೆ. ಕನ್ನಡದ ಮೊದಲ ರಾಜವಂಶ ಕನ್ನಡದ ಮೊದಲ ರಾಜವಂಶ ಕದಂಬ ವಂಶ, ಕದಂಬ ರಾಜವಂಶ. ಕನ್ನಡದ ಮೊದಲ ರಾಷ್ಟ್ರಕವಿ ಯಾರು? ಮೊದಲ ರಾಷ್ಟ್ರಕವಿ ಎಂ ಗೋವಿಂದ ಪೈ. ಎಂ ಗೋವಿಂದ ಪೈ ರಾಷ್ಟ್ರಕವಿ. ಕನ್ನಡದ ಮೊದಲ ವಿಶ್ವವಿದ್ಯಾಲಯ ಯಾವುದು? ವಿಶ್ವವಿದ್ಯಾಲಯ ಮೈಸೂರು ವಿಶ್ವವಿದ್ಯಾಲಯ. ಕನ್ನಡದ ಮೊದಲ ವಚನಕಾರ ಯಾರು? ಕನ್ನಡದ ಮೊದಲ ವಚನಕಾರ ಜೇಡರ ದಾಸಿಮಯ್ಯ. ಕನ್ನಡದ ಮೊದಲ ಹಾಸ್ಯ ಲೇಖಕಿ ಯಾರು? ಮೊದಲ ಹಾಸ್ಯ ಲೇಖಕಿ ಟಿ ಸುನಂದಮ್ಮ. ಕನ್ನಡದ ಮೊದಲ ಸಾಹಿತ್ಯ ಪರಿಷತ್ತಿನ ಮೊದಲ ಅಧ್ಯಕ್ಷರು ಯಾರು? ಎಚ್ ವಿ ನಂಜುಂಡಯ್ಯ ಮೊದಲ ಅಧ್ಯಕ್ಷ. ಕನ್ನಡದ ಮೊದಲ ವಿಶ್ವಕೋಶ ಯಾವುದು? ಮೊದಲ ವಿಶ್ವಕೋಶ ವಿವೇಕ ಚಿಂತಾಮಣಿ. ಕನ್ನಡದ ಮೊದಲ ರಗಳೆ ಯಾವುದು? ಮೊದಲ ರಗಳೆ ಮಂದಾನಿಲ ರಗಳೆ. ಮಂದಾನಿಲ ರಗಳೆ. ಕನ್ನಡದ ಮೊದಲ ವೀರಗಲ್ಲು ಯಾವುದು? ಮೊದಲ ವೀರಗಲ್ಲು ತಮ್ಮಟಗಲ್ಲು ಶಾಸನ. ತಮ್ಮಟಗಲ್ಲು ಶಾಸನ. ಕನ್ನಡದ ಮೊದಲ ಛಂದೋಗ್ರಂಥ ಯಾವುದು? ಛಂದೋಗ್ರಂಥ ಛಂದೋಬಧಿ. ಛಂದೋಬಧಿ ಬರೆದವರು ನಾಗವರ್ಮ. ಮೊದಲ ಜ್ಯೋತಿಷ್ಯ ಗ್ರಂಥ ಯಾವುದು? ಮೊದಲ ಜ್ಯೋತಿಷ್ಯ ಗ್ರಂಥ ಜಾತಕ ತಿಲಕ, ಬರೆದವರು ಶ್ರೀಧರಾಚಾರ್ಯ. ಮೊದಲ ಗಣಿಶ್ ಗಣಿತಶಾಸ್ತ್ರ ಗ್ರಂಥ ಯಾವುದು? ಮೊದಲ ಗಣಿತಶಾಸ್ತ್ರ ಗ್ರಂಥ ವ್ಯವಹಾರ ಗಣಿತ, ರಾಜ ರಾಜಾದಿತ್ಯ ಬರೆದವರು. ಕನ್ನಡವೇ ನಮ್ಮ ಹೆಮ್ಮೆ. Kannada ಉಳಿಸೋಣ, Kannada ಬೆಳೆಸೋಣ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.